ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತದೆ, ಜೊತೆಗೆ ಬೇರೆ ಬೇರೆ ತಿರುವನ್ನು ಕೂಡ ಪಡೆದುಕೊಳ್ತಾ ಇದೆ. ಆರಂಭದಲ್ಲಿ ತನಿಖೆಯ ಹಾದಿಯನ್ನ ಗಮನಿಸ್ತಾ ಇದ್ದಾಗ ಅಥವಾ ಪೊಲೀಸರ ಉತ್ಸಾಹವನ್ನು ನೋಡಿದಾಗ ಅಥವಾ ಜಡ್ಜ್ ಮುಂದೆ 164 ಸ್ಟೇಟ್ಮೆಂಟ್ ಆಯಿತು, ಅದಾದ ಬಳಿಕ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಇದೆಲ್ಲವನ್ನು ಕೂಡ ಗಮನಿಸಿದಾಗ ಬಹಳ ನಿರೀಕ್ಷೆ, ಬಹಳ ಭರವಸೆ ಇತ್ತು, ಇದರಲ್ಲಿ ಏನೋ ಒಂದು ರಿಸಲ್ಟ್ ಬರಬಹುದು, ಹಾಗೆ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗಬಹುದು ಅಂತ. ಆದ್ರೆ ಈಗಿನ ಬೆಳವಣಿಗೆ, ಈಗ ನಡೀತಿರುವಂತಹ ಒಂದಷ್ಟು ಹೈಡ್ರಾಮಾ, ಪಡೆದುಕೊಳ್ತಿರುವಂತಹ ತಿರುವು ಅಥವಾ ಪೊಲೀಸರ ನಿರಾಸಕ್ತಿ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಆ ನಿರೀಕ್ಷೆ, ಆ ಭರವಸೆ ಹುಸಿ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಏನು ಬೆಳವಣಿಗೆ ಆಗ್ತಾ ಇದೆ, ನೀವೆಲ್ಲರೂ ಕೂಡ ದಯವಿಟ್ಟು ಒಂದಷ್ಟು ಸಮಯವನ್ನ ಮೀಸಲಿಟ್ಟು ಕೊನೆಯವರೆಗೂ ವಿಡಿಯೋವನ್ನ ನೋಡಿ. ಆಗ ಮಾತ್ರ ನಮ್ಮ ವ್ಯವಸ್ಥೆ, ನಮ್ಮ ಕಾನೂನು ಇದೆಲ್ಲವೂ ಕೂಡ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ನಾವೆಲ್ಲರೂ ಕೂಡ ಧ್ವನಿ ಎತ್ತೋದಿಕ್ಕೆ ಇದು ಸಹಕಾರಿ ಆಗತ್ತೆ. ಒಂದು ವೇಳೆ ಬೇರೆ ಪ್ರಕರಣಗಳಲ್ಲಾದ್ರೆ ಏನಾಗ್ಬಿಡುತ್ತೆ, ಮಾಧ್ಯಮದಲ್ಲಿ ನಿಮಗೆ ದಿನದ 24 ಗಂಟೆಯೂ ಕೂಡ ಸುದ್ದಿ ಪ್ರಸಾರ ಆಗುತ್ತೆ, ಇಂಚಿಂಚು ಮಾಹಿತಿ ಸಿಗುತ್ತೆ. ಹೀಗಾಗಿ ನಾವು ಪ್ರತಿ ಕ್ಷಣದ ವಿಚಾರವನ್ನ ಅಪ್ಡೇಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಈ ಪ್ರಕರಣದಲ್ಲಿ ಹಾಗಾಗ್ತಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಪ್ರತಿ ಕ್ಷಣದ ವಿಚಾರವನ್ನ ನಾವು ಅನಿವಾರ್ಯವಾಗಿ ಅಪ್ಡೇಟ್ ಮಾಡಬೇಕಾಗಿದೆ. ಹಾಗೆ ಆರಂಭದಲ್ಲಿ ಕ್ಷಮೆ ಇರಲಿ, ಈಗಾಗಲೇ ಮಾಡಿರುವಂತ ಒಂದಷ್ಟು ವಿಡಿಯೋಗಳು ಕೆಲವೇ ಕ್ಷಣಗಳಲ್ಲಿ ಡಿಲೀಟ್ ಆಗ್ತಾ ಇದ್ದಾವೆ. ಆ ಡಿಲೀಟ್ಗೆ ಕಾರಣ ಅಂದ್ರೆ ನಿಮ್ಗೆ ಗೊತ್ತಿದೆ ಬಹಳ ಚೆನ್ನಾಗಿ, ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಯೂಟ್ಯೂಬ್ ಲೀಗಲ್ ಟೀಮ್ ಬಹಳ ಸ್ಪಷ್ಟವಾಗಿ ನಮಗದನ್ನು ಹೇಳ್ತಾ ಇದೆ. ನನಗೆ ಅರ್ಥ ಆಗದಂತ ಒಂದು ವಿಚಾರ ಅಂದ್ರೆ ಪತ್ರಿಕಾ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಈ ರೀತಿಯಾಗೆಲ್ಲ ಹೇಳ್ತೀವಿ. ಆದ್ರೆ ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ ಈ ಪ್ರಕರಣದಲ್ಲಿ FIR ಆಗಿದೆ, 164 ಸ್ಟೇಟ್ಮೆಂಟ್ ಆಗಿದೆ, 161 ಆಗಿದೆ, ಅದಾದ ಬಳಿಕವೂ ಕೂಡ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಆ ಸುದ್ದಿಯನ್ನ ಜನರಿಗೆ ತಲುಪಿಸಿದ್ರೆ, ಅಂದ್ರೆ ಕಾನೂನು ಪ್ರಕ್ರಿಯೆ ಏನಾಗ್ತಿದೆ ಅನ್ನುವಂಥ ವಿಚಾರವನ್ನ ಜನರಿಗೆ ತಲುಪಿಸಿದ್ರೆ ಅದು ಯಾರಿಗ್ ನೋವಾಗುತ್ತೋ, ಅದು ಯಾರಿಗ್ ಸಂಕಟ ಆಗುತ್ತೋ, ಅದು ಯಾರಿಗ್ ಸಮಸ್ಯೆ ಆಗುತ್ತೋ ಗೊತ್ತಿಲ್ಲ. ಯಾಕೆ ಹೀಗೆಲ್ಲ ಮಾಡ್ತಾರೋ ಒಂದು ಕೂಡ ಅರ್ಥ ಆಗ್ತಿಲ್ಲ. ಇಂತಹ ವ್ಯವಸ್ಥೆಯಲ್ಲಿ ನಾವು ನೀವೆಲ್ಲರೂ ಕೂಡ ಬದುಕ್ತಾ ಇದೀವಿ. ಮುಂದೆ ಹೋಗ್ತಾ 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 ಇನ್ನು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದು ಕಡೆ ನಾವು ಹೇಳ್ತೀವಿ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬದುಕ್ತಾ ಇದ್ದೇವೆ, ನಮಗಿಂತ ಅದ್ಭುತವಾದಂಥ ವ್ಯವಸ್ಥೆ ಯಾವ ದೇಶದಲ್ಲೂ ಕೂಡ ಇಲ್ಲ ಅಂತ ಹೇಳಿ. ಆದ್ರೆ ಇದೆಲ್ಲವನ್ನು ಕೂಡ ನೋಡಿದಾಗ ನಿಜವಾಗ್ಲೂ ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇದ್ದೇವಾ ಎನ್ನುವಂತ ಪ್ರಶ್ನೆ ಮೂಡುತ್ತೆ. ಈಗ ಪ್ರಕರಣದ ಬೆಳವಣಿಗೆ ವಿಚಾರಕ್ಕೆ ಬರೋಣ. ಮೊದಲಿಗೆ ಹೈಲೈಟ್ಸ್ ಹೇಳ್ತೀನಿ. ಹೈಲೈಟ್ಸ್ ಏನಪ್ಪಾ ಅಂದ್ರೆ, ಒಂದು, ಸಾಕ್ಷಿದಾರನಿಗೆ ಇದೀಗ ಪೊಲೀಸರು ಪ್ರೊಟೆಕ್ಷನ್ ಅನ್ನ ಕೊಟ್ಟಿಲ್ಲ, ಅದಕ್ಕೆ ನಾನಾ ರೀತಿಯಾದಂತಹ ಸಬೂಬನ್ನ ಅವರು ಹೇಳ್ತಾ ಇದ್ದಾರೆ, ಒಂದು ಬೆಳವಣಿಗೆ. ಮತ್ತೊಂದು, ಆ ಸಾಕ್ಷಿದಾರನ ಹೇಳಿಕೆಯನ್ನ ಸ್ವತಃ ಪೊಲೀಸರೇ ಲೀಕ್ ಮಾಡಿದ್ದಾರೆ, ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಮತ್ತೊಂದು ಪ್ರಕರಣದ ಹೈಲೈಟ್ ಏನಪ್ಪಾ ಅಂದ್ರೆ, ಪೊಲೀಸರು ಈ ವಿಚಾರದಲ್ಲಿ ಯಾಕೋ ನಿರಾಸಕ್ತಿಯನ್ನ ತೋರ್ತಾ ಇದ್ದಾರೆ, ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಇದರ ನಡುವೆ ಇದೀಗ SIT ರಚನೆಗೆ ಸಂಬಂಧಪಟ್ಟಾಗ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದೆಲ್ಲವನ್ನು ಕೂಡ ಇದೀಗ ವಿವರವಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ತಕ್ಷಣ ಆಗಬೇಕಾದಂತ ವಿಚಾರ ಏನಪ್ಪಾ ಅಂದ್ರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಅನಾಮಿಕ ವ್ಯಕ್ತಿ ಪ್ರತ್ಯಕ್ಷನಾಗ್ತಾನೆ, ಪತ್ರ ಹರಿದಾಡುತ್ತೆ, ಅದಾದ ಬಳಿಕ ಆತ ದೂರನ್ನ ಕೊಡ್ತಾನೆ. ದೂರು ಕೊಡ್ತಾ ಇದ್ದ ಹಾಗೆ ಕೋರ್ಟ್ನ ನಿರ್ದೇಶನದ ಮೇರೆಗೆ FIR ಆಗುತ್ತೆ, ಜಡ್ಜ್ ಮುಂದೆ 164 ಸ್ಟೇಟ್ಮೆಂಟ್ ಕೂಡ ಆಗುತ್ತೆ, ಪೊಲೀಸರ ಮುಂದೆ 161 ಹೇಳಿಕೆಯನ್ನು ಕೂಡ ದಾಖಲಿಸಲಾಗುತ್ತೆ. ಅದಾದ ತಕ್ಷಣವೇ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡಿಬೇಕಿತ್ತು. ಪ್ರಮುಖವಾಗಿ ಆತ ತಲೆ ಬುರುಡೆ ಒಂದನ್ನ ಹಾಗೆ 3 ಮೂಳೆಗಳನ್ನ ಪೊಲೀಸರ ವಶಕ್ಕೆ ಕೊಟ್ಟಿದ್ದ. FSL ಅಧಿಕಾರಿಗಳು ಸದ್ಯ ಅದನ್ನ ಪರಿಶೀಲನೆಗೆ ಒಳಪಡಿಸಿದ್ದಾರೆ. ಅಷ್ಟಾಗ್ತಾ ಇದ್ದ ಹಾಗೆ ಏನಾಗಬೇಕಿತ್ತು, ಆತ ತಲೆಬುರುಡೆಯನ್ನ ಎಲ್ಲಿಂದ ತಂದ ಅಂತ ಹೇಳಿ ಸ್ಥಳ ಮಹಜರನ್ನ ಮಾಡಬೇಕಿತ್ತು. ತಕ್ಷಣ ಆಗಬೇಕಾದಂತ ಪ್ರಕ್ರಿಯೆ, ಆದ್ರೆ ಸ್ಥಳ ಮಹಜರು ಆಗಿಲ್ಲ. ನಿನ್ನೆ ಆತ ಅಂದ್ರೆ ಸಾಕ್ಷಿದಾರ ಜೊತೆಗೆ ವಕೀಲರು 1 ಗಂಟೆಗಳ ಕಾದ್ರೂ ಕೂಡ ಪೊಲೀಸರು ಸುಳಿವೇ ಇಲ್ಲ, ಪೊಲೀಸರು ಬರ್ಲೇ ಇಲ್ಲ. ಇದು ಒಂದು. ಮತ್ತೊಂದೇನಪ್ಪಾ ಅಂದ್ರೆ ನಾವೆಲ್ಲರೂ ಕಾಯ್ತಾ ಇರೋದು ಎಕ್ಸಿಬ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಎಕ್ಸ್ಯೂಮ್ ಅಂತ ಏನ್ ಕರಿತೀವಿ, ಆ ದೇಹವನ್ನ ಹೊರತೆಗೆಯುವಂತ ಪ್ರಕ್ರಿಯೆ ಬಹಳ ದಿನಗಳ ಆಯ್ತು, ಇಷ್ಟೊತ್ತಿಗಾಗ್ಲೇ ಆರಂಭ ಆಗಬೇಕಾಗಿತ್ತು. ಆದ್ರೆ ಆ ಪ್ರಕ್ರಿಯೆ ನಡೆಯುವಂತ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಅದ್ ಯಾಕೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಮೊದಲಿಗೆ ಪೊಲೀಸರು ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಈಗ ಏನಾಗಿದೆ ಅಂದ್ರೆ ಈ ಪ್ರಕರಣದಲ್ಲಿ ಒಂದು ಕಡೆಯಿಂದ ಪೊಲೀಸರ ಆರೋಪ, ವಕೀಲರ ಪ್ರತ್ಯಾರೋಪ ಎನ್ನುವ ರೀತಿಯಲ್ಲಿ ಇದೆ ಇದು. ಅಂದ್ರೆ ಅಂಥದ್ದೊಂದು ಬೆಳವಣಿಗೆ ಇದೀಗ ನಡೀತಾ ಇದೆ. ಪೊಲೀಸರು ಯಾಕೆ ಈ ರೀತಿಯಾಗಿ ನಡ್ಕೊಳ್ತಿದ್ದಾರೆ ಅರ್ಥ ಆಗ್ತಾ ಇಲ್ಲ. ಇದು ಉದ್ದೇಶಪೂರ್ವಕವಾದಂತಹ ನಡವಳಿಕೆಯ ಅಥವಾ ಏನು ಗೊತ್ತಾಗ್ತಾ ಇಲ್ಲ, ಇದು ಕ್ಲಾರಿಟಿ ಸಿಗ್ತಾ ಇಲ್ಲ. ನಾನು ನನ್ನ ಅಭಿಪ್ರಾಯವನ್ನು ಎಲ್ಲೂ ಕೂಡ ದಾಖಲಿಸೋದಕ್ಕೆ ಹೋಗೋದಿಲ್ಲ. ನನ್ನ ಇತಿಮಿತಿಯಲ್ಲಿ ಸುದ್ದಿಯನ್ನಷ್ಟೇ ನಿಮಗೆ ತಲುಪಿಸ್ತೇನೆ, ಎಲ್ಲವನ್ನು ಕೂಡ ನೀವೇ ಅರ್ಥ ಮಾಡ್ಕೊಳ್ಳಿ ಏನು ಎತ್ತ ಅಂತ ಹೇಳಿ. ಈಗ ಪೊಲೀಸರ ಪ್ರಕಟಣೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿ ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಬೇಕು ನಾವು ನೀವು ಎಲ್ಲರೂ ಕೂಡ. ಅವ್ರು ಹೇಳ್ತಾ ಹೋಗ್ತಾರೆ, ನಿನ್ನೆಯ ಪೊಲೀಸರ ಪ್ರಕಟಣೆ, ದಕ್ಷಿಣ ಕನ್ನಡ SP ಕಚೇರಿಯ ಪ್ರಕಟಣೆ ಇದು. ಸಮಾಧಿ ಅಗೆಯುವ ಪ್ರಕ್ರಿಯೆ ಮುಗಿತಾ ಇದ್ದ ಹಾಗೆ ಸಾಕ್ಷಿ ದೂರುದಾರನು ತಲೆಮರೆಸಿಕೊಳ್ಳುವ ಸಾಧ್ಯತೆ ಇದೆ ಅಂತ ಸ್ಥಳೀಯ ವ್ಯಕ್ತಿಗಳಿಂದ ಗುಪ್ತ ಮಾಹಿತಿ ದೊರಕಿರುತ್ತದೆ. ಯಾರು ಸ್ಥಳೀಯ ವ್ಯಕ್ತಿಗಳು ಗೊತ್ತಿಲ್ಲ, ಯಾರದು ಗುಪ್ತ ಮಾಹಿತಿಯನ್ನು ಕೊಟ್ಟರೆ ಗೊತ್ತಿಲ್ಲ. ಪೊಲೀಸರು ಹೇಳ್ತಾರೆ, ಊಹಾಪೋಹಗಳಿಂದ ನಂಬಬೇಡಿ, ಕಪೋಲ ಕಲ್ಪಿತ ಕಥೆಗಳಿಂದ ನಂಬಬೇಡಿ, ಊಹಾಪೋಹಗಳಿಂದ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಮಾಡಬೇಡಿ ಅಂತ ಹೇಳಿ. ಆದ್ರೆ ಪೊಲೀಸರಿಗೆ ಒಂದು ಊಹಾಪೋಹದ ಸುದ್ದಿ ಸಿಕ್ಕಿದೆ ಗುಪ್ತ ವ್ಯಕ್ತಿಯಿಂದ. ಈ ಸಾಕ್ಷಿದಾರ ಸಮಾಧಿ ಅಗೆಯುವ ಪ್ರಕ್ರಿಯೆ ಅಂದ್ರೆ ಬಾಡಿ ತೆಗಿತಾ ಇದ್ದ ಹಾಗೆ ಆತ ಕಣ್ಮರೆ ಆಗಿಬಿಡ್ತಾನಂತೆ, ಎಲ್ಲೂ ಕೂಡ ಯಾರ ಕಣ್ಣಿಗೂ ಕೂಡ ಸಿಗೋದಿಲ್ವಂತೆ. ಇಂಥದ್ದೊಂದು ಮಾಹಿತಿ ಬಂದಿದೆಯಂತೆ. ಅದನ್ನು ಹೇಗೆ ಪೊಲೀಸರು ನಂಬುದ್ರೋ ಗೊತ್ತಿಲ್ಲ, ಆ ಮಾಹಿತಿಯನ್ನ ಪೊಲೀಸರು ಬಲವಾಗಿ ನಂಬಿದ್ದಾರಂತೆ. ಇದೇ ಕಾರಣಕ್ಕಾಗಿ ಸೂಕ್ತ ತನಿಖಾ ಪ್ರಕ್ರಿಯೆಯನ್ನ ಅನುಸರಿಸದೆ ಸಮಾಧಿ ಅಗೆಯುವ ಪ್ರಕ್ರಿಯೆಯನ್ನ ನಡೆಸೋದಿಕ್ಕೆ ಆತುರ ತೋರುತ್ತಿರುವಂತೆ ಸುದ್ದಿ ಹರಿದಾಡ್ತಾ ಇದೆ. ಈ ವಿಚಾರವನ್ನ ಸಾಕ್ಷಿದಾರನ ಪರವಾದ ವಕೀಲರಿಗೂ ಕೂಡ ತಿಳಿಸಲಾಗಿದೆ. ಅಂದ್ರೆ ಪೊಲೀಸರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಸಮಾಧಿ ಅಗೆಯೋದಕ್ಕೆ ಬಹಳ ಆತುರತೆ ತೋರ್ತಾ ಇದ್ದಾರೆ, ಆದ್ರೆ ನಾವು ಸದ್ಯಕ್ಕೆ ಆ ಪ್ರಕ್ರಿಯೆಯನ್ನ ಮಾಡೋದಿಲ್ಲ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಯಾಕೋ ಗೊತ್ತಿಲ್ಲ, ಇಷ್ಟೊತ್ತಿಗಾಗ್ಲೇ ಆಗಬೇಕಾಗಿತ್ತು. ಅಂದ್ರೆ ನನಗಿರುವಂತ ಅಲ್ಪಜ್ಞಾನದಲ್ಲಿ ಈ ರೀತಿಯಾಗಿ ದೂರು ಬಂದ ತಕ್ಷಣ ಸಾಕ್ಷಿ ನಾಶ ಆಗುತ್ತೆ ಎನ್ನುವಂತ ಆತಂಕ ಸಹಜವಾಗಿ ಎಲ್ರಿಗೂ ಕೂಡ ಇದ್ದೇ ಇರುತ್ತೆ. ಈ ಕಾರಣಕ್ಕಾಗಿ ತಕ್ಷಣ ಅಂಥದ್ದೊಂದು ಪ್ರಕ್ರಿಯೆಯನ್ನ ನಡೆಸ್ತಾರೆ ಬೇರೆ ಬೇರೆ ಪ್ರಕರಣಗಳಲ್ಲಿ ನಾವು ನೋಡಿದ ಹಾಗೆ. ಆದ್ರೆ ಈ ಪ್ರಕರಣದಲ್ಲಿ ಇನ್ನೂ ಸರಿಯಾದಂತ ಕಾನೂನು ಪ್ರಕ್ರಿಯೆ ಆಗಬೇಕು ಅಂತಿದ್ದಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದು ಏನು, ಕೋರ್ಟ್ ಇಂದ ಒಂದು ಪರ್ಮಿಷನ್ ತಗೊಳ್ಬೇಕು, ಕೋರ್ಟ್ನ ನಿರ್ದೇಶನದ ಮೇರೆಗೆ ಎಲ್ಲವೂ ಕೂಡ ನಡಿಬೇಕು. ಕೋರ್ಟ್ ಪರ್ಮಿಷನ್ ಅನ್ನ ಪೊಲೀಸರು ಕೇಳಬೇಕಾಗಿತ್ತು, ಆದ್ರೆ ಇಲ್ಲಿವರೆಗೂ ಕೂಡ ಕೋರ್ಟ್ನಿಂದ ಅನುಮತಿಯನ್ನೇ ಕೇಳಿಲ್ಲ. 164 ಆಗಿದೆ, 161 ಆಗಿದೆ, ಅದಕ್ಕೂ ಮುಂಚೆ FIR ಕೂಡ ಆಗಿದೆ. ಇನ್ಯಾವ ಕಾನೂನು ಪ್ರಕ್ರಿಯೆ ಗೊತ್ತಿಲ್ಲ, ಇನ್ನೇನಾದ್ರೂ ಇರ್ಬೋದೇನೋ, ಟೆಕ್ನಿಕಲ್ ವಿಚಾರಗಳು ಇರ್ಬೋದೇನೋ. ಯಾರಾದ್ರೂ ಟೆಕ್ನಿಕಲ್ ವಿಚಾರಗಳನ್ನ ತಿಳ್ಕೊಂಡಂತವ್ರಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ.
ನಾನು ಒಂದಷ್ಟು ಜನರ ಹತ್ರ ಮಾತಾಡಿಸ್ದೆ, ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನ, ಹಿರಿಯ ವಕೀಲರನ್ನ ಮಾತಾಡಿಸಿದಾಗ ಅವರೆಲ್ಲರೂ ಕೂಡ ಹೇಳ್ತಾ ಇರೋದು, ಯಾಕೆ ತಡ ಮಾಡುವಂತ ಅವಶ್ಯಕತೆ ಇಲ್ಲ, ತಕ್ಷಣ ಪ್ರಕ್ರಿಯೆಯನ್ನು ಆರಂಭಿಸಬಹುದು. ಅಲ್ಲಿ ಆ ಪ್ರಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಆ ಸಾಕ್ಷಿ ನಾಶ ಆಗದ ರೀತಿಯಲ್ಲಿ ಒಂದಷ್ಟು ಕ್ರಮವನ್ನು ವಹಿಸಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಇದು ಪೊಲೀಸರಿಗೆ ಈ ವಿಚಾರವನ್ನ ಬಿಡೋಣ. ಓಕೆ, ಇನ್ನೊಂದು ಹೊಸ ವಿಚಾರ ಏನಪ್ಪಾ ಅಂದ್ರೆ, ಇದರಲ್ಲಿ ಸಾಕ್ಷಿ ದೂರುದಾರ ಸಮ್ಮತಿಸಿದಲ್ಲಿ ಆತನ ಬ್ರೈನ್ ಮ್ಯಾಪಿಂಗ್, ಫಿಂಗರ್ ಪ್ರಿಂಟ್ ಮತ್ತು ನಾರ್ಕೋ ಅನಾಲಿಸಿಸ್ ಪರೀಕ್ಷೆಗಳನ್ನು ನಡೆಸಲು ಅನುಮತಿಸುವಂತೆ ಪ್ರಕರಣದ ತನಿಖಾಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿರ್ತಾರೆ. ಅಂದ್ರೆ ಈಗೇನಾಗ್ತಿದೆ ಅಂದ್ರೆ, ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಇನ್ನಷ್ಟು ತಡ ಆಗತ್ತೆ. ಕಾರಣ, ಪೊಲೀಸರು ಹೇಳ್ತಿದ್ದಾರೆ ಈಗ ಆತನ ಬ್ರೈನ್ ಮ್ಯಾಪಿಂಗ್ ನಡಿಬೇಕು, ಫಿಂಗರ್ ಪ್ರಿಂಟ್ ಮತ್ತು ನಾರ್ಕೋ ಅನಾಲಿಸಿಸ್ ಪರೀಕ್ಷೆಗಳನ್ನ ನಡೆಸಬೇಕು ಅಂತ ಹೇಳಿ. ದಿಢೀರ್ ಅಂತ ಹೇಳಿ ಇದೀಗ ಬ್ರೈನ್ ಮ್ಯಾಪಿಂಗ್ ಬಂದಿದೆಯಪ್ಪ. ಒಬ್ಬ ವ್ಯಕ್ತಿ ಮುಂದೆ ಬಂದಿದ್ದಾನೆ, ನಾನು ಸತ್ಯವನ್ನ ಹೇಳ್ತೀನಿ ಅಂತ ನ್ಯಾಯಾಧೀಶರ ಎದುರುಗಡೆ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ ಆತ. ಆ ಸಮಾಧಿ ಹೂತಂತ ಜಾಗವನ್ನ ತೋರಿಸ್ತೀನಿ, ಬಾಡಿ ಸಿಕ್ಕೇ ಸಿಗುತ್ತೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಿದ್ದಾನೆ. ಜೊತೆಗೆ ಒಂದು ತಲೆಬುರುಡೆಯನ್ನು ಕೂಡ ತಂದು ಪೊಲೀಸರಿಗೆ ಒಪ್ಪಿಸಿದ್ದಾನೆ ಈಗಾಗಲೇ ಆತ. ಆದ್ರೂ ಆತನ ಮೇಲೆ ಇದೀಗ ಪೊಲೀಸರು ಒಂದು ರೀತಿಯಲ್ಲಿ ಶಂಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಬ್ರೈನ್ ಮ್ಯಾಪಿಂಗ್ ಆಗಬೇಕಂತೆ ದಿಢೀರ್ ಅಂತ ಹೇಳಿ ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಇನ್ನು ತನಿಖಾಧಿಕಾರಿಯು ಅಂದ್ರೆ SI ಇರ್ತಾರೆ, ತನಿಖೆಯ ಯಾವ ಹಂತದಲ್ಲಿ ಸಮಾಧಿ ಅಗೆಯುವ ಪ್ರಕ್ರಿಯೆ ಸೂಕ್ತ ಅಂತ ನಿರ್ಧರಿಸ್ತಾರೋ ಆಗ ಸೂಕ್ತ ಕಾನೂನು ಪ್ರಕ್ರಿಯೆ ಅನುಸರಿಸಿಕೊಂಡು ಸಮಾಧಿ ಅಗೆಯುವ ಪ್ರಕ್ರಿಯೆಯನ್ನ ನಡೆಸಲಾಗುತ್ತದೆ. ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದು, ತನಿಖಾಧಿಕಾರಿಗಳ ವಿವೇಚನೆಗೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂದ್ರೆ ಒಂದಷ್ಟು ತಡ ಆಗುತ್ತೆ ಎನ್ನುವ ರೀತಿಯಲ್ಲಿ. ಹಾಗೆ ಮುಂದಿನ ವಿಚಾರವನ್ನ ನಾವು ನೀವು ಕಿವಿಯನ್ನ ಅಗಲಿಸಿ ಕೇಳಿಸಿಕೊಳ್ಳಬೇಕು. ಏನು, ಆತನಿಗೆ ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಆತ ಬಹಳ ಸ್ಪಷ್ಟವಾಗಿ ಹೇಳಿದ್ದ, ನನ್ನ ವಿವರವನ್ನ ಬಹಿರಂಗಗೊಳಿಸಬಾರದು, ಜೊತೆಗೆ ನನಗೆ ಸೂಕ್ತವಾದಂತ ಪ್ರೊಟೆಕ್ಷನ್ ಅನ್ನು ಕೊಡಬೇಕು ಅಂತೇಳಿ. ಆದ್ರೆ ಈಗ ಪೊಲೀಸರು ಹೇಳ್ತಿದ್ದಾರೆ, ಸಾಕ್ಷಿ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ನಿಯಮ 7ರ ಅಡಿಯಲ್ಲಿ ಸಾಕ್ಷಿದಾರನ ಒಪ್ಪಿಗೆ ಮತ್ತು ಸಹಕಾರವಿದ್ದಲ್ಲಿ ಮಾತ್ರ ತೆಗೆದುಕೊಳ್ಳಬಹುದಾದ ಹಲವು ಕ್ರಮಗಳಿವೆ. ಈ ಬಗ್ಗೆ 10ನೇ ತಾರೀಕಿನಂದು ಸಾಕ್ಷಿದಾರನ ಪರವಾದ ವಕೀಲರಿಗೆ ಇಮೇಲ್ ಮೂಲಕ ತಿಳಿಸಲಾಗಿದೆ. ಆದರೆ ಈವರೆಗೆ ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ಯಾವುದೇ ಮಾಹಿತಿಯನ್ನ ಪೊಲೀಸರೊಂದಿಗೆ ಹಂಚಿಕೊಂಡಿರುವುದಿಲ್ಲ. ಆತ ಎಲ್ಲಿದ್ದಾನೆ ಅನ್ನೋದು ನಮಗೆ ಗೊತ್ತೇ ಇಲ್ಲ. ಆತ ಲಭ್ಯ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಅಂತಹ ಸಾಕ್ಷಿದಾರನಿಗೆ ಸಾಕ್ಷಿ ರಕ್ಷಣೆ ನೀಡಲು ಸಾಧ್ಯ ಇಲ್ಲ ಅಂತ ಹೇಳಿ ಪೊಲೀಸ್ ಉಪಾಧೀಕ್ಷಕರು ಅಂದರೆ DYSP ಸಕ್ಷಮ ಪ್ರಾಧಿಕಾರಕ್ಕೆ ವರದಿಯನ್ನ ಸಲ್ಲಿಸಿರ್ತಾರೆ. DYSP ಇಂಥದ್ದೊಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರಂತೆ. ಆತನಿಗೆ ಪ್ರೊಟೆಕ್ಷನ್ ಕೊಡೋಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಆತ ಎಲ್ಲಿದ್ದಾನೆ ಗೊತ್ತೇ ಇಲ್ಲ ನಮಗೆ ಅನ್ನೋ ರೀತಿಯಲ್ಲಿ ವಕೀಲರು ಹೇಳ್ತಿದ್ದಾರೆ. ಆತನ ವಿಚಾರಣೆಯನ್ನ ಪೊಲೀಸರು ನಡೆಸಿದ್ದಾರೆ, ಆತ ಎಲ್ಲಿದ್ದಾನೆ ಅಂತೇಳಿ ಆತನ ತಾತ್ಕಾಲಿಕ ವಿಳಾಸವನ್ನ ಈಗಾಗಲೇ ಇಮೇಲ್ ಮಾಡಿದ್ದೇವೆ. ಆದ್ರೆ DYSP ದಿಢೀರ್ ಅಂತ ಹೇಳ್ತಿದ್ದಾರೆ, ಆತ ಎಲ್ಲಿದ್ದಾನೆ ಗೊತ್ತಿಲ್ಲ, ಪ್ರೊಟೆಕ್ಷನ್ ಕೊಡೋದು ಹೇಗೆ ಅಂತ ಹೇಳಿ. ಏನೋ ಗೊತ್ತಿಲ್ಲ, ನಾನು ಜಾಸ್ತಿ ನನ್ನ ಅಭಿಪ್ರಾಯವನ್ನು ಹೇಳೋದಕ್ಕೆ ಹೋಗೋದಿಲ್ಲ, ನೀವೇ ನಿರ್ಧಾರ ತೆಗೆದುಕೊಳ್ಳಿ. ಇನ್ನು ತನಿಖೆಯ ಮುಂದಿನ ಹಂತಗಳಲ್ಲಿ ಸಾಕ್ಷಿದಾರನು ಲಭ್ಯವಿಲ್ಲದಿದ್ರೆ ಅವರ ಇರುವಿಕೆ ಬಗ್ಗೆ ಪರಿಶೀಲಿಸಲು ಪೊಲೀಸರಿಗೆ ಯಾವುದೇ ಮಾಹಿತಿಗಳು ಇರುವುದಿಲ್ಲ ಅಂತ ಕೂಡ ಸದ್ರಿ ವರದಿಯನ್ನು ಉಲ್ಲೇಖಿಸಲಾಗಿರುತ್ತದೆ. ಅಂದ್ರೆ ಪ್ರೊಟೆಕ್ಷನ್ ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ, ಮುಂದೆಯೂ ಕೊಡೋದಿಲ್ಲ ಎನ್ನುವ ರೀತಿಯಲ್ಲಿ ಪೊಲೀಸರು ಹೇಳ್ತಿದ್ದಾರೆ. ಈಗ ಇದಕ್ಕೆ ವಕೀಲರ ಪ್ರತಿಕ್ರಿಯೆಯನ್ನು ನೋಡ್ಬೇಕಲ್ಲ, ವಕೀಲರು ಹೇಳ್ತಿದ್ದಾರೆ, ಹಾಗೆ ಒಂದಷ್ಟು ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಏನು, ಪೊಲೀಸ್ ಠಾಣೆಗೆ ಭೇಟಿ ನೀಡಿ ವಿವರವಾದಂತ ಹೇಳಿಕೆ ನೀಡಿ ಅಸ್ಥಿ ಪಂಜರ ಒಪ್ಪಿಸಿದ್ರು ಕೂಡ ಇಲ್ಲಿಯವರೆಗೆ ತನಿಖೆಯಲ್ಲಿ ಯಾವುದೇ ಪ್ರಗತಿಯೂ ಕೂಡ ಆಗಿಲ್ಲ. ವಕೀಲರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಪ್ರಗತಿ ಆಗಬೇಕಿತ್ತು ಅಂತದೊಂದು ನಿರೀಕ್ಷೆಯಲ್ಲಿದ್ವಿ, ಅಟ್ಲೀಸ್ಟ್ ಸ್ಥಳ ಮಹಾಜರಾಗಬೇಕಿತ್ತು, ಆಗಿಲ್ಲ. ಅದರ ಬದಲಾಗಿ ದೂರುದಾರ ಸಾಕ್ಷಿಯನ್ನೇ ಶಂಕಿಸಲಾಗ್ತಾ ಇದೆ, ಅವನ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೂರುದಾರನಿಗೆ ರಕ್ಷಣೆ ಕೊಡುವ ಜವಾಬ್ದಾರಿ ನಮಗಿಲ್ಲ ಎನ್ನುವ ರೀತಿಯಲ್ಲಿ ಪೊಲೀಸರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದು ಸಾಕ್ಷಿ ರಕ್ಷಣೆ ಸ್ಕೀಮ್ 2018ರ ಉಲ್ಲಂಘನೆ ಆಗಿದೆ. ವಿಳಾಸ ಗೊತ್ತಿಲ್ಲ ಅಂತಿದ್ದಾರೆ, ಆದ್ರೆ ವಿವರವಾಗಿ ವಿಳಾಸವನ್ನ ತಿಳಿಸಲಾಗಿದೆ. ಆದ್ರೆ ಯಾಕೆ ಹಿಂಗ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಜೊತೆಗೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರಕ್ಕೆ ಪೊಲೀಸರು ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಳವಳ ಯಾಕೆ? ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಆದ್ರೆ ಪೊಲೀಸರಿಗೆ ಯಾಕೆ ಟೆನ್ಷನ್ನು? ಇದು ವಕೀಲರ ಪ್ರಶ್ನೆ. ಹಾಗೆ ಜೊತೆಗೆ ಹೂತಿರುವ ಶವವನ್ನ ತೆಗೆಯೋದಿಕ್ಕೆ ವಿಳಂಬ ಯಾಕೆ? ವಕೀಲರು ಬಹಳ ಸ್ಪಷ್ಟವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ DG, CM, home minister, ಹೈಕೋರ್ಟ್ನ ಚೀಫ್ ಜಸ್ಟಿಸ್, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಇವರೆಲ್ಲರಿಗೂ ಕೂಡ ಒಂದು ಪತ್ರವನ್ನ ಬರೆದಿದ್ದಾರೆ ಅಥವಾ ದೂರನ್ನ ಕೊಡ್ತಾ ಇದ್ದಾರೆ. ಜುಲೈ 14ರಂದು ಕಾನ್ಫಿಡೆನ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಸಾಕ್ಷಿದಾರನಿಂದ ಪೊಲೀಸರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅಂದ್ರೆ 161 ಅಂತ ಹೇಳಿ ಕರಿತೀವಿ, ಅದರ ಅಡಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ಅದು ತುಂಬಾ ಕಾನ್ಫಿಡೆನ್ಷಿಯಲ್, ಅದನ್ನ ಎಲ್ಲೂ ಕೂಡ ಲೀಕ್ ಮಾಡುವ ಹಾಗಿಲ್ಲ. ಆದ್ರೆ ಏನಾಗಿದೆ, ಸ್ವತಃ ಪೊಲೀಸರೇ ಉದ್ದೇಶಪೂರ್ವಕವಾಗಿ ಸ್ಟೇಟ್ಮೆಂಟ್ ಅನ್ನ ಲೀಕ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನಮಗೆ ಸಿಕ್ಕಿದೆ. ಇದು ಯಾಕೆ ಲೀಕ್ ಮಾಡಿದ್ರು ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಲೀಕ್ ಮಾಡಿದ್ರು, ಯಾರು ಲೀಕ್ ಮಾಡಿದ್ರು? ಪೊಲೀಸರಿಗೆ ಮಾತ್ರ ಗೊತ್ತಿತ್ತು ಆ ಸ್ಟೇಟ್ಮೆಂಟ್, ಔಟ್ಸೈಡರ್ಸ್ಗೆ ಗೊತ್ತಾಗಿದ್ದು ಹೇಗೆ? ಇದರ ಹಿಂದಿನ ಉದ್ದೇಶ ಏನು ಪ್ರಶ್ನೆ ಮಾಡ್ತಾ ಇದ್ದಾರೆ ವಕೀಲರು. ಅದೇ ರೀತಿಯಾಗಿ ತನಿಖಾಧಿಕಾರಿ ನಮಗೆ ಸ್ಪಾಟ್ ಬಗ್ಗೆ ಮಾಹಿತಿ ಕೊಡುವಂತ ಒತ್ತಾಯಿಸ್ತಾ ಇದ್ದಾರೆ. ಒಂದು 10 ಕಡೆ ಅಂತ ಆದ್ರೆ 10 ಜಾಗ ಎಲ್ಲಿ ತೋರ್ಸು, ಮ್ಯಾಪ್ ಹಾಕು ಅನ್ನುವ ರೀತಿಯಲ್ಲಿ ತನಿಖಾಧಿಕಾರಿ ಹೇಳ್ತಿದ್ದಾರೆ. ಆದ್ರೆ ಸಾಕ್ಷಿದಾರ ಅದನ್ನು ಕೊಡಕ್ ರೆಡಿ ಇಲ್ಲ, ಯಾಕಂದ್ರೆ ಸಾಕ್ಷಿ ನಾಶ ಆಗಬಹುದು. ಹೀಗಾಗಿ ನನ್ನ ಸ್ಪಾಟಿಗೆ ಕರ್ಕೊಂಡು ಹೋಗಿ ನಾನು ಅಲ್ಲೇ ತೋರಿಸ್ತೀನಿ, ಒಂದ್ 3-4 ದಿನಗಳ ಮುಂಚೆನೆ ನಾನು ಯಾಕೆ ಹೇಳಬೇಕು? ಈ ಕಾರಣಕ್ಕಾಗಿ ಸಾಕ್ಷಿದಾರ ಹೇಳ್ತಾ ಇಲ್ಲ. ಆದ್ರೆ ತನಿಖಾಧಿಕಾರಿ ಒತ್ತಾಯಿಸ್ತಾ ಇದ್ದಾರೆ, ಎಲ್ಲಿದೆ ತೋರಿಸು ಎನ್ನುವ ರೀತಿಯಲ್ಲಿ. ಇದು ವಕೀಲರು ಹೇಳ್ತಾ ಇರೋದು, ನಾನಲ್ಲ. ಎಲ್ಲವೂ ಅಫಿಷಿಯಲ್ ಡಾಕ್ಯುಮೆಂಟ್, ನಂದು ಯಾವುದೇ ಊಹಾಪೋಹ ಕಟ್ಟುಕತೆ ಏನು ಕೂಡ ಇಲ್ಲ, ಅರ್ಥ ಮಾಡ್ಕೊಳ್ಳಿ ನೀವು. ಹಾಗೆ ಆತನಿಗೆ ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇಲ್ಲ ಯಾಕೆ ಅನ್ನೋದು ವಕೀಲರ ಪ್ರಶ್ನೆ ಆಗಿದೆ. ಈ ಪ್ರಕರಣ ಇನ್ನು ಸೀರಿಯಸ್ ರೂಪವನ್ನ ಪಡೆದುಕೊಳ್ತಾ ಇದೆ. ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಈ ವ್ಯವಸ್ಥೆ ಎಲ್ಲೆಲ್ಲಿ ಹೋಗುತ್ತೋ ಗೊತ್ತಿಲ್ಲ. ನಾನು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೆ ಪೊಲೀಸರ ಬಗ್ಗೆ, ಭಾರಿ ಹೋಪ್ ಇತ್ತು, ಭರವಸೆ ಇತ್ತು. ಅದರಲ್ಲೂ ಕೂಡ SP ಅವ್ರ ಬಗ್ಗೆ ನನಗೆ ಈ ಕ್ಷಣಕ್ಕೂ ಯಾವುದೇ ಆಕ್ಷೇಪ ಇಲ್ಲ, ಅದ್ಭುತವಾದಂಥ ಅಧಿಕಾರಿ. ಆದ್ರೂ ಎಲ್ಲೋ ಒಂದ್ ಕಡೆ ಎಡವಟ್ಟಾಗ್ತಿದೆ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಕಾನೂನು ಸರಿಯಾಗಿ ತಿಳ್ಕೊಂಡಂಥವ್ರು ನೀವು ಹೇಳಿ, ಇದು ಎಡವಟ್ಟ ಅಥವಾ ಏನು ಅನ್ನೋದು ನೀವು ಹೇಳಿ. ಇದು ನನ್ನ ಅಭಿಪ್ರಾಯ ಅಷ್ಟೇ. ತೀರಾ ನನ್ನ ಅಭಿಪ್ರಾಯವನ್ನು ಇಲ್ಲಿ ದಾಖಲಿಸೋಕೆ ಹೋಗಲ್ಲ, ಚುಟುಕಾದಂಥ ಅಭಿಪ್ರಾಯವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಈಗ ಅದರ ಆಚೆಗೆ ಆಗ್ತಿರುವಂಥ ಬೆಳವಣಿಗೆ ಏನಪ್ಪಾ ಅಂದ್ರೆ, ಈಗ SIT ರಚನೆಯ ಬಗ್ಗೆ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ವಕೀಲರು ಕೂಡ ಒತ್ತಾಯವನ್ನ ಮಾಡಿದ್ರು. ಅದೇ ರೀತಿಯಾಗಿ ನಿನ್ನೆ CS Dwarakanath ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ದಾರೆ. ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಲಾಗಿದೆ. ಸಿದ್ದರಾಮಯ್ಯವರು ಪ್ರಪ್ರಥಮ ಬಾರಿಗೆ ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಹೀಗಾಗಿ ಒಂದು ಸಣ್ಣ ಹೋಪ್ ಇದೆ, ಮುಖ್ಯಮಂತ್ರಿಗಳಿಗೆ SIT ರಚನೆಯ ಅನಿವಾರ್ಯತೆಯ ಬಗ್ಗೆ ಅರ್ಥ ಆಗಿರಬಹುದು ಎನ್ನುವ ರೀತಿಯಲ್ಲಿ. ನೋಡೋಣ, ಅವರೇನಾದ್ರೂ ಇದಕ್ಕೆ ಸಂಬಂಧಪಟ್ಟ ಏನಾದ್ರು ಮಾಡಬಹುದು. ಇವತ್ತು ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡರ ನೇತೃತ್ವದಲ್ಲಿ ಪ್ರೆಸ್ ಮೀಟ್ ಕೂಡ ನಡೀತಾ ಇದೆ. ರಾಜ್ಯ ಸರ್ಕಾರಕ್ಕೆ ಇನ್ನಷ್ಟು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನಾನು ನಿಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದು ಇಷ್ಟೇ ಬಂಧುಗಳೇ, ನೀವೇನೋ ಹೋರಾಟ ಮಾಡಿ ಅಂತ ಕೇಳೋದಿಲ್ಲ. ಅಂದ್ರೆ ನಾನು ಅರ್ಥ ಮಾಡಿಸ್ಬಿಡ್ತೀನಿ ನಿಮಗೆ, ಪ್ರಕರಣದ ಗಂಭೀರತೆಯನ್ನು ಅರ್ಥ ಮಾಡಿಸಿ ಆನಂತರ ವಿಚಾರಕ್ಕೆ ಬರ್ತೀನಿ. ಒಬ್ಬ ವ್ಯಕ್ತಿ ಬರ್ತಾನೆ, ಅಂಥದೊಂದು ವಾತಾವರಣದಲ್ಲಿ ಸಾಕಷ್ಟು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ, ಅವರ ದೇಹವನ್ನ ಹೂಳಲಾಗಿದೆ ಅಂತ ಹೇಳಿ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಹೂತ ಜಾಗವನ್ನ ತೋರಿಸ್ತೀನಿ ಅಂತ ಹೇಳ್ತಾನೆ, ಅಸ್ಥಿಪಂಜರವನ್ನ ಸಾಕ್ಷಿಯಾಗಿ ಕೂಡ ತಂದು ಕೊಡ್ತಾನೆ. ಹೀಗಿದ್ದಂತ ಸಂದರ್ಭದಲ್ಲಿ ಏನಾಗಬೇಕಿತ್ತು ಹೇಳಿ? ಕಾನೂನು ಪ್ರಕ್ರಿಯೆಗೆ ಅವಕಾಶ ಮಾಡಿಕೊಡಿ ಸ್ವಾಮಿ, ಸತ್ಯನ ಸುಳ್ಳ ತಿಳ್ಕೊಳ್ಳಿ. ಒಬ್ಬ ವ್ಯಕ್ತಿ ಬಂದು ಇಂಥದೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಾಗ ಸುಳ್ಳಾದ್ರೆ ಆತನ ಜೈಲಿಗೆ ಹಾಕ್ರಿ, ಆತನ ಮೇಲೆ ಕ್ರಮ ತೆಗೆದುಕೊಳ್ಳಿ. ನೀವು ಕಾನೂನು ಪ್ರಕ್ರಿಯೆಗೆ ಅವಕಾಶವನ್ನು ಮಾಡ್ಕೊಡೋದಿಲ್ಲ ಅಂದ್ರೆ ಯಾವ ವ್ಯವಸ್ಥೆ ನಮ್ದು? ದರಿದ್ರ ವ್ಯವಸ್ಥೆ ಅನ್ಸಕ್ ಶುರುವಾಗತ್ತೆ. ಯಾಕೆ ಈ ರಾಜ್ಯದಲ್ಲಿ ಹುಟ್ಟುಬಿಟ್ವಿ, ಯಾವ್ದು ಆಡಳಿತ ಇದು, ದರಿದ್ರ ಆಡಳಿತ ಅಂತ ಹೇಳಿ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ಗೃಹ ಸಚಿವರು ಕೇಳಿದ್ರೆ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾರೆ, ಯಾವ್ದು ರೀತಿಯಲ್ಲೂ ಕೂಡ ಅವರು ಇದು ಮಾಡ್ತಾ ಇಲ್ಲ. ಏನು ವ್ಯವಸ್ಥೆ ಇದು ದರಿದ್ರ, ಇಂಥ ವ್ಯವಸ್ಥೆ ನಾವು ನೀವೆಲ್ಲರೂ ಕೂಡ ಬದುಕ್ತಾ ಇದೀವಲ್ಲ ಅಂತ ಹೇಳಿ ಆ ಕಾರಣಕ್ಕಾಗಿ ಹೇಳ್ತಾ ಇರೋದು. ಇಲ್ಲಿ ಏನಾದ್ರೂ ಒಂದು ಹಂತ, ಒಂದು ಸ್ಟೆಪ್ ಮುಂದೆ ಹೋಗಿ ಎನ್ನುವ ರೀತಿಯಲ್ಲಿ ಈಗ ಜನ ಏನ್ ಮಾಡ್ಬೇಕು? ನಿಮ್ಗೊಂದು ಸೋಷಿಯಲ್ ಮೀಡಿಯಾ ವೇದಿಕೆ ಇದೆ. ತುಂಬಾ ಜನ ಕೇಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಬಿಟ್ರೆ ಎಲ್ಲ ಆಗತ್ ಸ್ವಾಮಿ, ಒಂದು ಒತ್ತಡ ಹೇರೋದಕ್ಕೆ ಅದೊಂದು ಅದ್ಭುತ ಅವಕಾಶ. ಮುಂಚೆ ಆಗ್ತಿರ್ಲಿಲ್ಲ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒತ್ತಡ ಕ್ರಿಯೇಟ್ ಆಗ್ತಿದ್ದಾಗ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆದಷ್ಟು ನೀವು ಒಂದು 4 ಸಾಲುಗಳನ್ನ ಬರೆದು ಹಾಕಿ, ಕನ್ನಡದಲ್ಲೋ ಇಂಗ್ಲಿಷ್ನಲ್ಲೋ ಯಾವ ಭಾಷೆ ಬರುತ್ತೆ ನಿಮಗೆ, 4 ಸಾಲನ್ನ ಬರೆದು ಹಾಕಿ. ಇದು ನನ್ನ ಮನವಿ, ದಯವಿಟ್ಟು ನಂದೊಂದು ಮನವಿ. ನನ್ನ ವಿಡಿಯೋನ ಶೇರ್ ಮಾಡಿ, ನನ್ನ ವಿಡಿಯೋನ ನೋಡಿ, ಇನ್ನೊಂದು ನಾನು ಕೇಳ್ಕೊಳ್ಳಲ್ಲ. ನೀವು 4 ಸಾಲನ್ನ ಬರೆದು ಹಾಕಿ, ಸತ್ಯನ ಸುಳ್ಳು ಆಮೇಲೆ ನಿರ್ಧಾರಕ್ಕೆ ಬರಲಿ, 4 ಸಾಲ ಬರೆದು ಹಾಕಿ, ಒಂದು ತನಿಖೆಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಒಂದು ಬರೆದು ಹಾಕಿ ದಯವಿಟ್ಟು. ಅಷ್ಟು ಮಾಡೋಣ, ಅದನ್ನ ಮೀರಿ ನಾವೇನು ಮಾಡೋಕೆ ಸಾಧ್ಯ ಆಗಲ್ಲ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ನಿಮ್ಗೆ ಏನನ್ಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.